ಇನ್ನೂರ ಐನೂರ ತೊಂಬತ್ತೆರಡು ಅನ್ನದಾಸೋಹ ದಿನಗಳನ್ನು ಇವತ್ತು ಇಲ್ಲಿ ಆಚರಿಸೋದಕ್ಕೆ ಹೇಳಿದ್ರು.
ಐನೂರ ತೊಂಬತ್ತೇಳು
ನಾನು ಹುಟ್ಟಿದ ದಿನ ಇವತ್ತು. ಈ ಒಂಥರ ಏನಂದರೆ, ಈ ಬಡವರಿಗೆ, ಈ ಅನಾಥರಿಗೆ, ಶಾಲಾ ಮಕ್ಕಳಿಗೆ ಕೊಡೋದ್ರಿಂದ ಮನಸ್ಸಿಗೆ ಒಂಥರ ನೆಮ್ಮದಿ, ಸಂತೋಷ. ನನ್ನ ಪ್ರತಿ ಹುಟ್ದಬ್ಬನೂ ಇದೇ ರೀತಿ ಆಚರಣೆ ಮಾಡ್ಕೊತೀವಿ. ಯಾವುದೇ ಆಡಂಬರಗಳ ವ್ಯವಸ್ಥೆ ನಮಗೆ ಬೇಕಿಲ್ಲ. ಈ ಥರ ಮಾಡೋದ್ರಿಂದ ನಮಗೂ ಎಲ್ಲೋ ಒಂಥರ ಮನಸ್ಸು ಸಂತೋಷ, ಆನಂದ, ಒಳ್ಳೆಯದಾಗ್ತದೆ. ಆಮೇಲೆ ಮಲ್ಲೇಶ್ ಅವ್ರಿಗೆ ಇಷ್ಟೆಲ್ಲ ಮಾಡ್ತಾವ್ರೆ ಅಂದರೆ ಅವ್ರಿಗೂ ದೇವರು ಅವ್ರ ಕುಟುಂಬಕ್ಕೆ ಆರೋಗ್ಯ ಐಶ್ವರ್ಯ ಕೊಡಲಿ. ಇಂಥ ಕಾರ್ಯಕ್ರಮಗಳು ಅಪರೂಪವಾಗಿ ವಿರಳವಾಗಿ ಎಲ್ಲೋ ನಡೆಯೋದು. ನಾವೆಲ್ಲೋ ಹೋಗಿ ಬರ್ತಡೇಯನ್ನು ಮೋಜು ಮಸ್ತಿ ಮಾಡಿಕೊಳ್ಳುವುದನ್ನು ಬಿಟ್ಟು ಇಂಥ ಅನಾಥಾಶ್ರಮ, ಅನ್ನದಾನಕ್ಕೆ ಒಲವು ಕೊಟ್ಟು ಇಂಥದ್ದು ಕಾರ್ಯ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದಂಥ ಅನ್ನದಾನ ಮಾಡಿದ್ರೆ ದೇವರು ಎಲ್ಲೋ ಒಂದು ಕಡೆ ನಮ್ಮ ಕುಟುಂಬನ ಕಾಪಾಡ್ತಾನೆ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ನಾನು ಹುಟ್ಟುಹಬ್ಬದ ದಿನಾಂಕದಂದು ಅನ್ನದಾಸೋಹ ಸಮಿತಿಗೆ ವಂದನೆಗಳು, ಮಲ್ಲೇಶ್ ಅವ್ರಿಗೂ ವಂದನೆಗಳು. ಯಾವ ಒಂದು ವ್ಯಕ್ತಿಯಾದರೂ ಹುಟ್ಟುಹಬ್ಬಕ್ಕೆ ದುಡ್ಡನ್ನು ವೇಸ್ಟ್ ಮಾಡುವುದು ಮೊದಲನೇ ತಪ್ಪು. ಕಾರಣ ಅಂತಂದರೆ ನಮ್ಮ ತಾಲೂಕಿನಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಅನೇಕ ಬಡವರವರೇ, ದೀನರವರೇ, ದಲಿತರವರೇ, ಎಷ್ಟೋ ಜನ ಮಕ್ಕಳಿಗೆ ಬುಕ್ ಇಲ್ದೋರವ್ರೆ, ಪೆನ್ ಇಲ್ದೋರವ್ರೆ, ಆಮೇಲೆ ಚಪ್ಪಲಿ ಇಲ್ದೋರವ್ರೆ, ಬಟ್ಟೆ ಇಲ್ದೋರವ್ರೆ. ಅಂಥವ್ರ ಕಡೆ ಗಮನ ಕೊಟ್ಟು ಅಂಥವ್ರ ಸೇವೆ ಮಾಡಿದರೆ ಅದೇ ಅವ್ರಿಗೆ ಭಗವಂತನ ಸೇವೆ ಅಂತೇಳಿ ಅರ್ಥ ಆಗ್ತದೆ. ಜನಾರ್ದನ ಸೇವೆ ಅಂದರೆ ಅದೇ ಯಾವುದು ಈ ಸೇವೆ ಮಾಡೋದ್ರಿಂದ ನಮಗೆ ಭಗವಂತ ಒಳ್ಳೇದು ಮಾಡ್ತಾನೆ. ಮೋಜು ಮಸ್ತಿಗಳೆಲ್ಲ ನಮಗೇನು ಬೇಕಾಗಿದ್ದಿಲ್ಲ, ಅದರಲ್ಲಿ ನಮ್ದು ಯಾವುದೇ ಪಾತ್ರವೂ ಇಲ್ಲ. ಆ ಥರ ನಾವು ಯಾವುದು ಮಾಡೋದಿಲ್ಲ. ಎಲ್ಲ ಜನಗಳು ಇದೇ ರೀತಿ ಮಾಡಬೇಕು ಅಂತೇಳಿ ಅವರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ.
ಸಾವಿರದ ಐನೂರ ತೊಂಬತ್ತೆರಡನೇ ದಿನದ ನಿರಂತರ ಅನ್ನದಾಸೋಹ. ಈ ಒಂದು ನಿರಂತರ ಅನ್ನದಾಸೋಹದಲ್ಲಿ ಇಂದು ತಮ್ಮ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಅರ್ಥಪೂರ್ಣವಾಗಿ ನಮ್ಮ ಒಂದು ಅನ್ನದಾಸೋಹದಲ್ಲಿ ಆಚರಣೆ ಮಾಡಿಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯನ್ನು ಒಳ್ಳೆಯ ರೀತಿಯ ಸಂದೇಶವನ್ನು ಕೊಡ್ತಾ ಇರ್ತಕ್ಕಂಥ ಶ್ರೀಯುತ ರುದ್ರೇಶ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಅವರ ಹುಟ್ಟುಹಬ್ಬವನ್ನು ಇಂದು ನಮ್ಮ ಅನ್ನದಾಸೋಹ ಸಮಿತಿಯೊಂದಿಗೆ ಹಸಿದವರೊಂದಿಗೆ ಅವರಿಗೆ ಅನ್ನ ಕೊಡುವಂಥ ಮೂಲಕ ಮತ್ತು ಸರ್ಕಾರಿ ಶಾಲಾ ಮಕ್ಕಳನ್ನು ಪ್ರೋತ್ಸಾಹಿಸುವಂಥ ನಿಟ್ಟಿನಲ್ಲಿ ಅವರಿಗೆ ಶಾಲಾ ಕಲಿಕಾ ಪರಿಕರಗಳನ್ನು ನೀಡುವಂಥ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡು ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಮೋಜು ಮಸ್ತು ಮಾಡಿ ನಾವು ದುಂದುವೆಚ್ಚ ಮಾಡಿ ನಾವು ಹುಟ್ಟುಹಬ್ಬ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಮ್ಮ ಹುಟ್ಟುಹಬ್ಬಕ್ಕೆ ಒಂದು ನಮ್ಮ ಹುಟ್ಟಿಗೆ ಅರ್ಥ ಸಿಗಬೇಕು ಅಂತೇಳಿದರೆ ಒಂದು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಇಂಥ ಒಂದು ಜಾಗಗಳಲ್ಲಿ ದೀನದಲಿತರು ಯಾರಿರ್ತಾರೆ, ಮತ್ತು ಮಕ್ಕಳು ಸರ್ಕಾರಿ ಶಾಲಾ ಮಕ್ಕಳುಗಳಿಗೆ ಅವಶ್ಯಕತೆ ಏನಿದೆ, ಮತ್ತು ಹಸಿದವರಿಗೆ ಅನ್ನ ಏನು ನೀಡಿದೆ ಅವರಿಗೆ ಕೊಟ್ಟು ಅಲ್ಲಿ ಅವರ ಸಂತೋಷವನ್ನು ನಮ್ಮ ಹುಟ್ಟುಹಬ್ಬದ ಮೂಲಕ ನಾವು ನೋಡಬೇಕು. ಅವರ ಮುಖದಲ್ಲಿ ನಗು ನೋಡಿ ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ್ರೆ ಒಂದು ಅದಕ್ಕೆ ನಮ್ಗೆ ಅರ್ಥಪೂರ್ಣವಾಗಿರುತ್ತೆ ಅಂತ ಹೇಳ್ಬಿಟ್ಟು ಉತ್ತಮವಾದ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಶ್ರೀಯುತ ರುದ್ರೇಶ್ ಅವರಿಗೆ ಮತ್ತೊಮ್ಮೆ ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ಭಗವಂತ ಆಯುರಾರೋಗ್ಯ ಕೊಟ್ಟರು ಅವರ ಕುಟುಂಬವನ್ನು ಚೆನ್ನಾಗಿ ಕಾಪಾಡಲಿ ಅಂತ ಹೇಳ್ಬಿಟ್ಟು ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಕೇಳ್ಕೊತಾ ಇದ್ದೀನಿ. ಮತ್ತು ಸ್ನೇಹಿತರೆ, ನಿಮ್ಮ ಎಲ್ಲ ಒಂದು ಯಾವುದೇ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ಅನ್ನದಾಸೋಹ ಸಮಿತಿಯೊಂದಿಗೆ ನೀವು ನೀವೇ ಖುದ್ದಾಗಿ ಬಂದು ಇಲ್ಲಿ ಅನ್ನದಾಸೋಹದಲ್ಲಿ ಪಾಲ್ಗೊಂಡು ಇಲ್ಲಿ ಏನು ಅವಶ್ಯಕತೆ ಇದೆ ಆ ಅವಶ್ಯಕತೆಯನ್ನು ಪೂರೈಸುವ ಮೂಲಕ ತಮ್ಮ ವಿಶೇಷ ದಿನಗಳನ್ನು ಆಚರಿಸ್ಕೊ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ನಮಸ್ಕಾರ.